ಪ್ರಪ್ರಥಮ ಬಾರಿಗೆ belagavi ಜಿಲ್ಲೆ ರಾಯಬಾಗ ತಾಲೂಕಿನ ಕಂಕಣವಾಡಿ ಪಟ್ಟಣದಲ್ಲಿ ವಿಭಾಗ ಮಟ್ಟದ ದಸರಾ ಕೂಟ ಕಬಡ್ಡಿ ಪಂದ್ಯಾವಳಿಗಳು ಆಯೋಜಿಸಲಾಗಿದ್ದು, ಇದೇ ಶುಕ್ರವಾರ ದಿನಾಂಕ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆಯಿಂದ ವಿಭಾಗ ಮಟ್ಟದ ಕಬಡ್ಡಿ ಪಂದ್ಯಾವಳಿ ನಡೆಸಲಾಗುವುದೆಂದು belagavi ಜಿಲ್ಲೆ ಕಬಡ್ಡಿ ಅಸೋಸಿಯೇಷನ್ ಪ್ರಧಾನ ಕಾರ್ಯದರ್ಶಿಯಾದ ಹಾಲಪ್ಪ ಹುಕ್ಕೇರಿ ಅವರು ತಿಳಿಸಿದರು. ಕರ್ನಾಟಕದ ಏಳು ಜಿಲ್ಲೆಯಿಂದ ಈ ಪಂದ್ಯಾವಳಿಗೆ ಆಟಗಾರರು ಬರುತ್ತಿದ್ದು, belagavi ಜಿಲ್ಲೆ ಯುವ ಸಬಲೀಕರಣ ಇಲಾಖೆಯ ವತಿಯಿಂದ ಮತ್ತು ಶ್ರೀ ಗಂಗಾಬಾವಿ ಕರೆಮ್ಮದೇವಿ ಜಾತ್ರಾ ಕಮಿಟಿ ಹಾಗೂ ಜೈ ಹನುಮಾನ್ ಸ್ಪೋರ್ಟ್ಸ್ ಕ್ಲಬ್ ಇವರ ಸಂಯುಕ್ತ ಆಶ್ರಯದಲ್ಲಿ ಈ ದಸರಾ ಕೂಟ ಪಂದ್ಯಾವಳಿ ನಡೆಸಲಾಗುವುದೆಂದು ತಿಳಿಸಿದರು.
ರಾಯಬಾಗ್ ತಾಲೂಕ್ ಕಂಕನವಾಡಿ ಪಟ್ಟಣದಲ್ಲಿ ಈ ವರ್ಷ ದಸರಾ ಕೂಟ ಕಬಡ್ಡಿ ಪಂದ್ಯಾವಳಿಗಳನ್ನು ಹಮ್ಮಿಕೊಳ್ಳಲಾಗಿದೆ. ದಿನಾಂಕ ಹನ್ನೆರಡು ಮುಂಜಾನೆ ಒಂಬತ್ತು ಗಂಟೆಗೆ ವಿಶೇಷವಾದ ಕಬಡ್ಡಿ ಪಂದ್ಯಾವಳಿಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿ ಯುವ ಕ್ರೀಡಾ ಇಲಾಖೆ ಸಬಲೀಕರಣ belagavi ಇವರ ಆಶ್ರಯದಲ್ಲಿ ಮತ್ತು belagavi ಜಿಲ್ಲಾ ವಿಭಾಗ ಮಟ್ಟದ ದಸರಾ ಕೂಟದ ಕಬಡ್ಡಿ ಪಂದ್ಯಾವಳಿಗಳನ್ನು ಹಮ್ಮಿಕೊಂಡಿರ್ತವೆ. ಅದೇ ರೀತಿ ಮಹಿಳೆಯರು ಮತ್ತು ಪುರುಷರ ಕಬಡ್ಡಿ ಪಂದ್ಯಾವಳಿಗಳನ್ನು ಹಮ್ಮಿಕೊಂಡಿರ್ತಾರೆ. ಅದೇ ರೀತಿ ಕರೆ ಗಂಗಾಬಾಯಿ ಕರೆಮ್ಮದೇವಿಯ ಕಮಿಟಿ ಇವರ ಆಶ್ರಯದಲ್ಲಿ ಮತ್ತು ಜೈ ಹನುಮಾನ್ ಸ್ಪೋರ್ಟ್ಸ್ ಕ್ಲಬ್ ಆಶ್ರಯದಲ್ಲಿ ಈ ಕಬಡ್ಡಿ ಹನ್ನೊಂದು ತಾರೀಕು ರಿಪೋರ್ಟ್ ಮಾಡಬೇಕು ಟೀಮ್ನವರು. ಅದೇ ರೀತಿ ಕಬಡ್ಡಿ ಪಂದ್ಯಾವಳಿಗಳು ಏಳು ಜಿಲ್ಲಾದಂತರ ಆಗಮಿಸ್ತಾ ಇದ್ದಾವ. ಬಾಯ್ಸ್ ಏಳು ಟೀಮ, ಲೇಡೀಸ್ ಏಳು ಟೀಮ ದಸರಾ ಕೂಟ ಆಯೋಜನೆ ಮಾಡಿಕೊಂಡಿರ್ತಾರ.
ಎರಡನೇ ತಾರೀಕು
ತಾರೀಖು ರೀ ಹನ್ನೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಒಂಬತ್ತು ಗಂಟೆಗೆ ಸರಿಯಾಗಿ ಪಂದ್ಯಾವಳಿಗಳು ಪ್ರಾರಂಭಗೊಳ್ಳುತ್ತದೆ.
ಒಂಬತ್ತು ಇಪ್ಪತ್ತೈದು. ರಿಪೋರ್ಟ್ ಯಾವ ಮಾಡ್ಕೋಬೇಕು ಸರ್?
ರಿಪೋರ್ಟ್ ಹನ್ನೊಂದು ತಾರೀಕು ರೀ.